ಅಲ್ಲಿನ ಜನರು ಅದೇನ್ ತಪ್ಪು ಮಾಡಿದಾರೋ ಏನೋ, ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ಬರಬೇಕು ಅಂದ್ರೆ ಒಂದೆರಡು ಗಂಟೆ ಮುಂಚಿತವಾಗಿಯೇ ಮನೆ ಬಿಡಬೇಕು. ಆಫೀಸ್ಗೆ ಹೋಗೋರಂತೂ ಬೆಳಗ್ಗೆ ಆರು ಗಂಟೆ ಒಳಗಡೆ ಹೊರಡಬೇಕು. ಯಾಕಂದ್ರೆ ರೈಲ್ವೆ ಕ್ರಾಸಿಂಗ್ ಅವರನ್ನ ಆ ಮಟ್ಟಿಗೆ ಪರದಾಡುವಂತೆ ಮಾಡಿದೆ.
ಒಂದು ಐದು ನಿಮಿಷ ಆಗಿರುತ್ತೆ, ಹೋಗಿರ್ತೀವಿ. ಮತ್ತೆ ತಿರ್ಗಾ ಒಂದು ಐದು ನಿಮಿಷದಲ್ಲೇ ರೈಲ್ವೆ ಗೇಟ್ ಹಾಕಿರುತ್ತೆ.
ಎಲ್ಲರದೂ ಟೈಮ್ ವೇಸ್ಟ್ ಆಗ್ತಿದೆ.
ಆಫೀಸ್ಗೆ ಹೋಗೋಕೆ ಲೇಟ್ ಆಗ್ತಿದೆ, ಫ್ಯಾಕ್ಟರಿಗೆ ತಲುಪೋಕೆ ತಡವಾಗ್ತಿದೆ, ಶಾಲೆಗೆ ಹೋಗುವ ಮಕ್ಕಳು ಪರದಾಡ್ತಿದ್ದಾರೆ. ಅರ್ಜೆಂಟಾಗಿ ಹೋಗಬೇಕು ಅಂತ ಬಂದವರೆಲ್ಲ ರೈಲ್ವೆ ಗೇಟ್ ಬಳಿಯೇ ಲಾಕ್ ಆಗಿದ್ದಾರೆ. ಐದು ನಿಮಿಷಕ್ಕೊಂದು ರೈಲು, ಆಗಾಗ್ಗೆ ಗೇಟ್ ಬಂದ್. ರೈಲ್ವೆ ಗೇಟ್ ಬಳಿ ಪ್ರತಿದಿನ ಸ್ಥಳೀಯರ ಪರದಾಟ. ಅಂದಹಾಗೆ ಇದು ಚಿಕ್ಕಬಾಣಾವರದ ಶೆಟ್ಟಿಹಳ್ಳಿಯ ರೈಲ್ವೆ ಕ್ರಾಸಿಂಗ್. ಇಲ್ಲಿ ನಿತ್ಯ ನೂರ ಇಪ್ಪತ್ತಕ್ಕೂ ಹೆಚ್ಚು ರೈಲುಗಳು ಸಂಚಾರ ಮಾಡುತ್ತವೆ. ಐದು ನಿಮಿಷಕ್ಕೊಂದು ರೈಲು ಓಡಾಟ ನಡೆಸುತ್ತವೆ. ಇದರಿಂದಾಗಿ ಪದೇ ಪದೇ ರೈಲ್ವೆ ಗೇಟ್ ಬಂದ್ ಆಗಿರುತ್ತೆ. ಹೀಗಾಗಿ ಹಳಿ ದಾಟಲು ಸಾವಿರಾರು ಜನ ಪರದಾಡ್ತಿದ್ದಾರೆ. ಅದರಲ್ಲೂ ಬೆಳಗ್ಗೆ ಸಂಜೆಯಂತೂ ಇವರ ಕಷ್ಟ ಹೇಳತೀರದಾಗಿದೆ. ರೈಲ್ವೆ ಗೇಟ್ ಕ್ಲೋಸ್ ಆಗೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ. ಕೆಲ ಜನರಂತೂ ಗೇಟ್ ಕ್ಲೋಸ್ ಆದರೂ ರೈಲ್ವೆ ಹಳಿ ದಾಟಲು ಮುಂದಾಗ್ತಾರೆ. ರೈಲ್ವೆ ಗೇಟ್ನಿಂದ ಸಮಯಕ್ಕೆ ಸರಿಯಾಗಿ ಆಫೀಸ್, ಫ್ಯಾಕ್ಟರಿ, ಅಂಗಡಿ, ಮನೆಗಳಿಗೆ ತಲುಪೋಕೆ ಆಗದೆ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಾರೆ.
ದಿನ ಸತ್ತು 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 ಬದುಕ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಕ್ರಾಸ್ ಮಾಡೋದು ಫಸ್ಟ್ ಆಫ್ ಆಲು ಇಲ್ಲಿ ನೋಡಿ, ಈಗಾಗಲೇ ಒಂದು ಟ್ರೈನ್ ಬಂತು, ಈಗ ಒಂದು ಜಸ್ಟ್ ಒಂದು ಐದು ನಿಮಿಷ ಆಯಿತು, ಮತ್ತೊಂದು ಟ್ರೈನ್ ಬಂತು. ಆದ್ದರಿಂದ ದಿನ ನಿತ್ಯ ಕೆಲ್ಸಕ್ಕೆ ಹೋಗೋರಾಗಲಿ, ಮತ್ತು ಸ್ಕೂಲ್ಗೆ ಹೋಗೋರು, ಏನೋ ಅರ್ಜೆಂಟ್ಗೆ ಹಾಸ್ಪಿಟ್ಲಿಗೆ ಹೋಗೋರು ಅಂಥವ್ರು ಇಲ್ಲಿ ಆಗೋದೇ ಇಲ್ಲ.
ಕೆಎಸ್ಆರ್ ರೈಲು ನಿಲ್ದಾಣದಿಂದ ತುಮಕೂರು, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ಬೆಳಗಾವಿ ಕಡೆಗೆ ಹೋಗುವ ರೈಲುಗಳೆಲ್ಲ ಈ ಮಾರ್ಗದಲ್ಲೇ ಹೋಗುತ್ತವೆ. ಮಹಾರಾಷ್ಟ್ರ, ಗೋವಾ, ದಿಲ್ಲಿ ಸೇರಿದಂತೆ ಹಲವು ಭಾಗಗಳ ರೈಲು ಕೂಡ ಈ ಮಾರ್ಗದಲ್ಲೇ ಬರಬೇಕು. ಆದರೆ ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ಮೂಲಕ ಚಿಕ್ಕಬಳ್ಳಾಪುರ, ಅಬ್ಬಿಗೆರೆ, ಲಕ್ಷ್ಮೀಪುರ, ಗಾಣಿಗೆರೆಹಳ್ಳಿ, ಪೀಣ್ಯ ಕೈಗಾರಿಕಾ ಪ್ರದೇಶ ಸೇರಿದಂತೆ ಅನೇಕ ಕಡೆ ಹೋಗೋರು ತೆರಳುತ್ತಾರೆ. ಹೀಗಾಗಿ ಇಲ್ಲಿ ರೈಲ್ವೆ ಅಂಡರ್ ಪಾಸ್ ಮಾಡಲು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಕಾಮಗಾರಿ ಶುರುವಾಗಿತ್ತು. ಆದರೆ ಕೊರೋನಾ ವೇಳೆ ಸ್ಥಗಿತಗೊಂಡ ಕಾಮಗಾರಿ ಮತ್ತೆ ಶುರುವಾಗಿಲ್ಲ. ಸಬರ್ಬನ್ ರೈಲಿನ ಹಳಿ ಸೇರ್ಪಡೆ ಬಳಿಕ ಕಾಮಗಾರಿ ಮುಗಿಸೋದಾಗಿ ಅಧಿಕಾರಿಗಳು ಹೇಳ್ತಾರೆ. ಏನೇ ಹೇಳಿ, ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ನಿಂದ ಸ್ಥಳೀಯರು ಅನುಭವಿಸುತ್ತಿರುವ ಸಂಕಷ್ಟ ಅಷ್ಟಿಷ್ಟಲ್ಲ. ಸಂಬಂಧಪಟ್ಟವರು ಕೂಡಲೇ ಈ ಬಗ್ಗೆ ಗಮನ ಹರಿಸಿ ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕಿದೆ. Kiran Surya, T V nine, Bengaluru.